ಎಲ್ಲರಿಗೂ ಸ್ವಾಗತ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತು 4 ಏಪ್ರಿಲ್ 2024 Nifty 50ನಲ್ಲಿ ಏನಾಯಿತು, BSE ಸೆನ್ಸೆಕ್ಸ್ನಲ್ಲಿ ಏನಾಯಿತು, ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ರಾಹುಲ್ ಗಾಂಧಿ ಅವರು ಹೇಳ್ಕೊಂಡಿರೋ ಪ್ರಕಾರ ಸುಮಾರು 4.3ರಿಂದ 4.4 ಕೋಟಿ, ಹೆಚ್ಚು ಕಡಿಮೆ 4.3ರಿಂದ 4.4 ಕೋಟಿಯಷ್ಟು ಅವರು ಷೇರು ಮಾರುಕಟ್ಟೆಯಲ್ಲಿ ಮ್ಯೂಚುವಲ್ ಫಂಡ್ಸ್ನಲ್ಲಿ ಇವರು ಹೂಡಿಕೆ ಮಾಡಿದಾರಂತೆ. ಅದನ್ನು ಸ್ವಲ್ಪ ಮಾತಾಡೋಣ. ಹಾಗೆ GE ಕಂಪ್ನಿದು ಇದೆ, ಬನ್ನಿ ನೋಡೋಣ ಏನಾಯಿತು ಅಂತ. ಇವತ್ತು Nifty 50 ಕ್ಲೋಸ್ ಆಗಬೇಕಾದ್ರೆ ಸುಮಾರು 22,514 ಪಾಯಿಂಟಿಗೆ ಕ್ಲೋಸ್ ಆಗಿದೆ. ಅಂದರೆ 22,500 ಪಾಯಿಂಟ್ಸ್ ಇದು ದಾಟಿದೆ. ಇವತ್ತು ಸುಮಾರು 80 ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಹಾಗೆ ಮೊನೆಟರಿ ಪಾಲಿಸಿನೂ ಮೀಟಿಂಗು ನಾಳೆ ನಿರ್ಧಾರಗಳು ಬರುತ್ತೆ, ನಾಳೆ ನೋಡೋಣ ಏನಾಗಿದೆ ಅಂತ. ಹಾಗೆ BSE Sensex ನೋಡೋದಾದರೆ ಸುಮಾರು 350 ಪಾಯಿಂಟ್ಸ್ ಏರಿಕೆ ಆಗಿದೆ. BSE Sensex close ಆಗಬೇಕಾದ್ರೆ ಸುಮಾರು 74,227.63ಕ್ಕೆ ಕ್ಲೋಸ್ ಆಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳು ಅಂತ ಹೇಳಿದ್ರೆ ಟಾಟಾ ಸ್ಟೀಲ್, ಇದರಲ್ಲಿ ನೋಡೋದಾದರೆ ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು 163 ರೂಪಾಯಿ 40 ಪೈಸೆಗೆ ಇವತ್ತು ಟಾಟಾ ಸ್ಟೀಲ್ ಕ್ಲೋಸ್ ಆಯಿತು. ಹಾಗೆ ಸುಜ್ಲಾನ್ ಎನರ್ಜಿನಲ್ಲಿ ಇಳಿಕೆ ಆಗಿದೆ. ಸುಮಾರು ಇದು ಕ್ಲೋಸ್ ಆಗಬೇಕಾದ್ರೆ ಹೆಚ್ಚು ಕಡಿಮೆ 42 ರೂಪಾಯಿ 95 ಪೈಸೆಗೆ ಪ್ರತಿಯೊಂದು ಷೇರು ಕ್ಲೋಸ್ ಆಗಿದೆ. ಹಾಗೆ ಟಾಟಾ ಮೋಟರ್ಸ್ ನೋಡೋದಾದರೆ ಇವತ್ತು ಒಂದು 2 ರೂಪಾಯಿ 45 ಪೈಸೆ ಅಷ್ಟು ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಹಾಗೆ ಇನ್ನೊಂದು ಟ್ರೆಂಡಿಂಗ್ ಶೇರ್ಸ್ ಅಂದರೆ IRFC, ಇದರಲ್ಲಿ ಸುಮಾರು 1 ರೂಪಾಯಿ 55 ಪೈಸದಷ್ಟು ಇವತ್ತು ಇಳಿಕೆ ಆಗಿದೆ. ಹಾಗೆ HDFC bank ಇವತ್ತು ತುಂಬ ಚೆನ್ನಾಗಿ ಮಾಡಿದೆ, ಹೆಚ್ಚು ಕಡಿಮೆ 3% ಏರಿಕೆ ಆಗಿದೆ. HDFC bank ಏರೋದ್ರಿಂದನೇ ಇವತ್ತು ನಮ್ಮ ಶೇರ್ ಮಾರ್ಕೆಟಿಗೆ ಒಂದು ಒಳ್ಳೆ ಸಪೋರ್ಟ್ ಸಿಕ್ತು. ಮಾನಿಟರಿ ಪಾಲಿಸಿ ಕಮಿಟಿದು ಮೀಟಿಂಗ್ ಇದ್ರೂ ಇವತ್ತು ಒಂದು ಶೇರ್ ಮಾರ್ಕೆಟ್ ಏರೋದಕ್ಕೆ ಒಂದು ಒಳ್ಳೆ ಸಪೋರ್ಟ್ ಕೊಟ್ಟಿದ್ದು HDFC bank. ಇದು ಸುಮಾರು 45 ರೂಪಾಯಿ 30 ಪೈಸಾ ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ ಇವತ್ತು. ಹಾಗೆ Nifty 50ನಲ್ಲಿ ಯಾವೆಲ್ಲ ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ ಅಂತ ಹೇಳಿದ್ರೆ HDFC bank ಸುಮಾರು ಪ್ರತಿಯೊಂದು ಶೇರಲ್ಲಿ 45 ರೂಪಾಯಿ 30 ಪೈಸಾ, ಐಚರ್ ಮೋಟರ್ಸ್ ಸುಮಾರು 80 ರೂಪಾಯಿ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಹಾಗೆ ಟೆಕ್ ಮಹೀಂದ್ರ ಸುಮಾರು 24 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಹಾಗೆ ಟೈಟನ್ನಲ್ಲಿ ಸುಮಾರು 70 ರೂಪಾಯಿ 25 ಪೈಸಾ ಪ್ರತಿಯೊಂದು ಶೇರಲ್ಲಿ ಏರಿಕೆ ಆಗಿದೆ. ಹಾಗೆ ಏಷ್ಯನ್ ಪೇಂಟ್ಸಲ್ಲಿ ಸುಮಾರು 48 ರೂಪಾಯಿ 95 ಪೈಸಾ ಅಷ್ಟು ಏರಿಕೆ ಆಗಿದೆ. ಹಾಗೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ನಲ್ಲಿ ಸುಮಾರು 56 ರೂಪಾಯಿ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಹಾಗೆ LTI ಮೈಂಟ್ರಿನಲ್ಲಿ ಸುಮಾರು 65 ರೂಪಾಯಿ 90 ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ Divi's Laboratories, Maruti Suzuki India, Kotak Bank, Apollo Hospitals, NTPC, Bajaj Finserv ಹಾಗೆ ವಿಪ್ರೋದಲ್ಲಿ ಏರಿಕೆ ಆಗಿದೆ. ಹಾಗೆ ಇವತ್ತು IPO close ಆಗಿದ್ದು ಅಂತ ಹೇಳಿದ್ರೆ ಕ್ರಿಯೇಟಿವ್ ಗ್ರಾಫಿಕ್ಸ್ ಸೊಲ್ಯೂಷನ್ಸ್ ಇಂಡಿಯಾ ಇವತ್ತು IPO close ಆಗಿತ್ತು. ಹಾಗೆ ಭಾರತಿ ಎಕ್ಸಕಾಮ್ ಲಿಮಿಟೆಡ್ ಇದು ನಾಳೆ 5ನೇ ತಾರೀಕು ಏಪ್ರಿಲ್ ಕ್ಲೋಸ್ ಆಗುತ್ತೆ. ಹಾಗೆ ಜಿ ಕಂಪ್ನಿ ಬಗ್ಗೆ ಹೇಳೋದಾದರೆ ಜಿ ಕಂಪ್ನಿ ಒಂದೇ ತಿಂಗಳಿನಲ್ಲಿ ಸುಮಾರು 15ರಿಂದ 16%, 15.95, ಹೆಚ್ಚು ಕಡಿಮೆ ನಾವು 16% ಅಂತ ತಗೋಬೋದು, ಏರಿಕೆ ಆಗಿದೆ. ಹಾಗೆ ಜಿ ಪವರ್ ಇಂಡಿಯಾ ಲಿಮಿಟೆಡ್ಗೆ ಜೈಪ್ರಕಾಶ್ ಪವರ್ ವೆಂಚರ್ಸ್ ಇಂದ ಇವರಿಗೆ ಒಂದು ಒಳ್ಳೆಯ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಇವತ್ತು ಇದು ಏರಿಕೆ ಕಂಡಿದೆ. ಹೆಚ್ಚು ಕಡಿಮೆ ಒಂದು ತಿಂಗಳಲ್ಲಿ ಏರಿಕೆ ಆಗಿದೆ. ಹೆಚ್ಚು ಕಡಿಮೆ ಈ ಕಾಂಟ್ರಾಕ್ಟು ಒಂದು 30 ತಿಂಗಳಲ್ಲಿ ಕಂಪ್ಲೀಟ್ ಮಾಡಬೇಕಾಗತ್ತೆ. ಇನ್ನು ಮುಂದೆನೂ ಜಿ ಪವರ್ ಇಂಡಿಯಾ ಲಿಮಿಟೆಡ್ನಲ್ಲಿ ಏರಿಕೆ ಆಗುವ ಒಂದು ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು, ನೋಡಿ ಏನಾಗುತ್ತೆ ಶೇರ್ ಮಾರ್ಕೆಟ್ನಲ್ಲಿ, ಏನು ಹೇಳೋದಕ್ಕೆ ಬರೋದಿಲ್ಲ. ಹಾಗೆ ನೋಡೋದಾದರೆ ಇದು 5 ಮಾರ್ಚ್ನಲ್ಲಿ ಸುಮಾರು 296 ರೂಪಾಯಿ 85 ಪೈಸೆ ಇತ್ತು. ಈಗ ನೋಡೋದಾದರೆ ಸುಮಾರು 344 ರೂಪಾಯಿ 20 ಪೈಸೆ ಆಗಿದೆ. ಹಾಗೆ ELGI equipments shares ಇವತ್ತು ಒಂದು ಒಳ್ಳೆಯ ರ್ಯಾಲಿ ಮಾಡಿದೆ. ಇದರಲ್ಲಿ SBIನವರು ಇದರಲ್ಲಿ ಹೂಡಿಕೆ ಮಾಡಿದ್ದಾರೆ. ಮ್ಯೂಚುವಲ್ ಫಂಡ್ಸ್ ಏನು ಬರುತ್ತೆ ಅದನ್ನು ತಗೊಂಡು ಈ ಕಂಪ್ನಿನಲ್ಲೂ ಹೂಡಿಕೆ ಮಾಡಿದ್ದಾರೆ. ಇದು ಕಂಪ್ರೆಸರ್ ಮತ್ತು ಎಕ್ವಿಪ್ಮೆಂಟ್ಸ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಇವತ್ತು ಒಂದೇ ದಿವಸದಲ್ಲಿ ನೋಡೋದಾದ್ರೆ ಸುಮಾರು 10% ಅಷ್ಟು ಏರಿಕೆಯಾಗಿ ಕ್ಲೋಸ್ ಆಯಿತು. ಸುಮಾರು 59 ರೂಪಾಯಿ 20 ಪೈಸಾ ಪ್ರತಿಯೊಂದು ಶೇರ್ಲಿ ಏರಿಕೆ ಆಗಿದೆ. ಇದು ELGI ಅಂತ ಒಂದು ಕಂಪ್ರೆಸರ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಮೆಕ್ಯಾನಿಕಲ್ ಎಕ್ವಿಪ್ಮೆಂಟ್ಸ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡೋ ಒಂದು ಕಂಪನಿ. ಹಾಗೆ RBI governor Shaktikanta Das ನಾಳೆ MPC ಏನು ಬರುತ್ತಲ್ಲ ಪಾಲಿಸಿ, ಅದ್ರ ಬಗ್ಗೆ ನಿರ್ಧಾರಗಳನ್ನ ತಿಳಿಸ್ತಾರೆ. ಆಮೇಲೆ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ ಇರ್ಬೋದು, ಯಾವ್ಯಾವ ಶೇರ್ ಮಾರ್ಕೆಟ್ನಲ್ಲಿ ಒಂದು ಡೈರೆಕ್ಷನ್ಸ್, ದಿಕ್ಕುಗಳು ಯಾವ ರೀತಿ ಹೋಗುತ್ತೆ ಅಂತ ಕಾದು ನೋಡಬೇಕು. ಹಾಗೆ ರಾಹುಲ್ ಗಾಂಧಿ ಅವರು ಹೇಳಿರೋ ಪ್ರಕಾರ ಅವರು ಸುಮಾರು 4.3ರಿಂದ 4.4 ಕೋಟಿ ಅಷ್ಟು ಅವರು ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ITC, ICICI bank ಮತ್ತು ಟೈಟನ್ ಕಂಪ್ನಿಗಳಲ್ಲಿ ಹೂಡಿಕೆ ಮಾಡಿದ್ದಾರೆ. ಅವರ ಪೋರ್ಟ್ಫೋಲಿಯೋನಲ್ಲಿ ಏನೇನಿದೆ, ಅವರು ಯಾವ್ಯಾವ ಕಂಪ್ನಿಗಳಲ್ಲಿ ಹೂಡಿಕೆ ಮಾಡಿದ್ದಾರೆ ಮತ್ತು ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿದ್ದಾರೆ ಅಂತ ನೋಡಿದಾಗ ಪಿಡಿಲೈಟ್ ಇಂಡಸ್ಟ್ರೀಸ್ನಲ್ಲಿ ಹೂಡಿಕೆ ಮಾಡಿದ್ದಾರೆ, ಬಜಾಜ್ ಫಿನಾನ್ಸ್ನಲ್ಲಿ ಹೂಡಿಕೆ ಮಾಡಿದ್ದಾರೆ, ಏಷ್ಯನ್ ಪೇಂಟ್ಸ್ ಮತ್ತು ನೆಸ್ಲೆ ಇಂಡಿಯಾ, ಟೈಟನ್, ಹಾಗೆ ICICI ಬ್ಯಾಂಕ್ನಲ್ಲೂ ಇವರು ಹೂಡಿಕೆ ಮಾಡಿದ್ದಾರೆ ಅಂತ ಇವರು ತಿಳಿಸಿದ್ದಾರೆ. ಸೊ ಈ ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.